ಯಾರ ಹಿಂದೆ ಮಾತಾಡೋರು ಮುಂದೆ ಮಾತಾಡೋರು ಎಲ್ಲ ಕಾಲಕ್ಕೆ ಇರತ್ತಾರ. ಅವ್ರು ಹಿಂದೆ ಮಾತಾಡಕತ್ತಾರ ಅಂದ್ರೆ ಇಷ್ಟ ತಿಳ್ಕೊಬೇಕು, ಅವ್ರಕ್ಕಿಂತ ನಾವು ನಾಲ್ಕು ಹೆಜ್ಜೆ ಮುಂದದೀವಿ ಅಂತ ತಿಳ್ಕೊಬೇಕಟ್ಟ. ಮುಂದಿದ್ದವ್ರು ಮುಂದೆ ಮಾತಾಡ್ತಾರ, ಹಿಂದೆ ಮಾತಾಡಕತ್ತಾರ ಅಂದ್ರೆ ಹಿಂದೆ ಮಾತಾಡೋರ್ಕಿಂತ ಮೂರ್ ಹೆಜ್ಜೆ ನಾವು ಮುಂದದೀವಿ, ಅದಕ್ಕೆ ನಮ್ಮ ಬಗ್ಗೆ ಅವ್ರು ಮಾತಾಡಕತ್ತಾರ ಅಂತ ತಿಳ್ಕೊಂಡ್ಬಿಟ್ರೆ, ನಿಮ್ಮ ಹಿಂದೆ ಮಂದಿ ಮಾತಾಡಕತ್ತಾರ ಅಂದ್ರೆ ನೀವು ದೊಡ್ಡರಾಗಿರ ಅಂತ ತಿಳ್ಕೊಂಡ್ಬಿಡ್ರಿ. ಯಾಕಂದ್ರೆ ಅವ್ರು ಹಂಗ ಮಾತಾಡ್ತಿರ್ತಾರ. ಮಾತಾಡೋರ್ ಬಗ್ಗೆ ಭಾಳ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಭಾಳ ತರ ನೋಡ್ರಿ ನೀವು, ಈ ಫುಟ್ಬಾಲ್ ಒದ್ದಂಗ ಒದಿತಿರ್ತಾರ, ಫುಟ್ಬಾಲ್ ಒದ್ದಂಗ ಒದಿತಿರ್ತಾರ ಎಲ್ಲಾರನು. ಭಾಳ ಮಂದಿ ಅನ್ಕೊಂತಿರ್ತಾರ ಹಂಗ. ಫುಟ್ಬಾಲ್ ಆಟ ನೋಡ್ರಿ ನೀವು, ಫುಟ್ಬಾಲ್ ಆಟ ಆಡೋರು ಈ ಕಡೆದವ್ರು ಒದಿತಾರ, ಆ ಕಡೆದವ್ರು ಒದಿತಾರ, ಈ ಕಡೆದವ್ರು ಒದ್ಯಾಕತ್ತಾರ, ಆ ಕಡೆದವ್ರು ಒದ್ಯಾಕತ್ತಾರ. ಆದ್ರ ಉದ್ದೇಶ ಏನೈತಿ, ಇಬ್ಬರದು ಗೋಲ್ ಮುಟ್ಟಿಸ್ಬೇಕಂತನ ಐತಿ. ಇಬ್ರು ಒದ್ಯಾಕತ್ತಿದ್ದು ಬಾಲನ್ನ ಗೋಲ್ ಮುಟ್ಟಿಸ್ಬೇಕಂತನ ಒದ್ಯಾಕತ್ತಾರ. ಮತ್ತೆ ಯಾವ ಫುಟ್ಬಾಲ್ ಹವಾ ತುಂಬಿಕೊಂಡೈತಿ ಅದನ್ನ ಒದಿತಾರ, ಹವಾ ಇಲ್ಲಾರ್ದ ಫುಟ್ಬಾಲ್ ಒದ್ಯಾಕ ಬರಂಗಿಲ್ಲ. ಇದನ್ನ ತಲೆಯಾಗ ಇಟ್ಕೋಬೇಕು. ಈ ಕಡೆದವ್ರು ಒದ್ಯಾಕತ್ತಿದ್ದು ಗೋಲ್ ಮುಟ್ಟಿಸ್ಬೇಕಂತನ ಒದ್ಯಾಕತ್ತಾರ, ಆ ಕಡೆದವ್ರು ಒದ್ಯಾಕತ್ತಿದ್ದು ಗೋಲ್ ಮುಟ್ಟಿಸ್ಬೇಕಂತನ ಒದ್ಯಾಕತ್ತಾರ. ನಮ್ಮ ಜೀವನದೊಳಗೆ ಯಾರು ನಮ್ಮನ್ನ ಫುಟ್ಬಾಲ್ ಒದ್ದಂಗ ಒದ್ಯಾಕತ್ತಾರ ಅಂದ್ರೆ ನಮ್ಮನ್ನು ದೊಡ್ಡ ಗೋಲ್ ಮುಟ್ಟಿಸಾಕ ಒದ್ಯಾಕತ್ತಾರ ಅಂತ ತಿಳ್ಕೊಂಡ್ಬಿಟ್ರೆ.